ನಾನು 2007ರಲ್ಲಿ ಕಿಕ್ಕೇರಿಯಲ್ಲಿ ಕೆಲಸವನ್ನು ನಿರ್ವಹಿಸಿದೆ. 2007ರಿಂದ 2013 ತನಕ. ಸರು ನನಗೆ ಪರಿಚಯ ಇರಲಿಲ್ಲ ಲೋಕೇಶ್ ಸರ್, ಇಲ್ಲ ನಾನು ಕೂಡ 9ನೇ ಬಾರಿ ಭಾಗವಹಿಸಿದ್ನ ಏನೋ ಗೊತ್ತಿಲ್ಲ. ಕಡಿಮೆ ಅವಧಿಯಲ್ಲಿ ಹೆಚ್ಚು ಜ್ಞಾನ ಎನ್ನುವ ಹಾಗೆ ನನಗೆ ಒಂದು ಒಳ್ಳೊಳ್ಳೆ ಅವಕಾಶಗಳನ್ನು ಕೊಟ್ಟಿದ್ದಾರೆ ನಮ್ಮ ಎಲ್ಲ ಹಿರಿಯರು. ಐತಿಹಾಸಿಕ ದಸರಾ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೀನಿ, ಪೊಲೀಸ್ ಸಾಹಿತ್ಯ ಸಂಭ್ರಮ ಬೆಂಗಳೂರಲ್ಲಿ ಭಾಗವಹಿಸಿದ್ದೀನಿ, ವಿವಿಧ ರಾಜ್ಯ ಮಟ್ಟದ್ದು ರಾಷ್ಟ್ರ ಮಟ್ಟದ ಕವಿಗಳನ್ನು ಭಾಗವಹಿಸಿದ್ದೀನಿ. ನನ್ನ ಪಾಲಿನ ಒಂದು ಭಾಗ್ಯ ಅಂತಂದರೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ಕೂಡ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೀನಿ. ಬಹಳ ಖುಷಿ ಆಗ್ತದೆ. ಇವರೆಲ್ಲ ಹಿರಿಯರಿದ್ದಾರೆ, ನನಗೆ ಕೆಲವರು ಪರಿಚಯ ಇದ್ದಾರೆ, ಕೆಲವರು ಪರಿಚಯ ಇಲ್ಲ. ಇದೇನಪ್ಪ ಇಲ್ಲಿ ಇದೊಂದು ವೇದಿಕೆಯಲ್ಲಿ ಲೋಕೇಶಗಳ ಲೋಕ ಹೆಚ್ಚಾಗಿದೆ ಅನ್ಸುತ್ತೆ. ನನ್ನ ಹೆಸರು ಕೂಡ ಲೋಕೇಶ್ ಅಂತೇಳಿ. ನನ್ನ ಕವಿತೆಯ ಶೀರ್ಷಿಕೆ ಬೆಳಗಾಗೋಣ. ನಾವು ನೀವು ಬೆಳಗಾಗೋಣ. ಬೆಳಗಾಗೋಣ ಅಂತ ತಪ್ಪು ಮಾಡಿದ್ವಿ ನಾವು, ಅದಕ್ಕೆ ಹೇಳಿದ್ದು ಮೊಬೈಲಲ್ಲಿ ತಪ್ಪಾಗಿದೆ ಅಂತ. ಬೆಳಕಾಗೋಣ, ಬೆಳಕಾಗೋಣ, ನಾವು ನೀವು ಬೆಳಕಾಗೋಣ. ಉಸಿರು ಕೊಟ್ಟು ಹೆಸರು ಕೊಟ್ಟು ತುತ್ತು ಮುತ್ತು ಕೊಟ್ಟು ಕೈ ಹಿಡಿದು ಬಾಳಿನ ದಾರಿ ತೋರಿ ಸಾಧನೆಯ ಶಿಖರಕ್ಕೆ ಮೆಟ್ಟಲಾದ ತಂದೆ ತಾಯಿಯ ಬಾಳಿಗೆ ಬೆಳಕಾಗೋಣ, ನಾವು ನೀವು ಬೆಳಕಾಗೋಣ. ಕಷ್ಟಪಟ್ಟು ದುಡಿದು ಬೆವರ ಹರಿಸಿ ಬಂಗಾರದ ಬೆಳೆಯನ್ನ ತೆಗೆದು ಎಷ್ಟೋ ಜೀವರಾಶಿಗಳಿಗೆ ಅನ್ನದಾತನಾಗಿರುವ ರೈತನ ಬಾಳಿಗೆ ಬೆಳಕಾಗೋಣ, ನಾವು ನೀವು ಬೆಳಕಾಗೋಣ. ತಿದ್ದಿ ತೀಡಿ ಜ್ಞಾನವ ಉಣಬಡಿಸುವ, ಅಜ್ಞಾನ ಓಡಿಸುವ, ಸನ್ಮಾರ್ಗ ತೋರಿಸುವ, ಸ್ನೇಹದಿ ಬೆರೆಯುವ ಅಕ್ಷರದಾತನ ಬಾಳಿಗೆ ಬೆಳಕಾಗೋಣ, ನಾವು ನೀವು ಬೆಳಕಾಗೋಣ. ಜನ್ಮದಾತಳಿಂದ ದೂರವಿದ್ದು ಜನ್ಮಭೂಮಿಯನ್ನು ಕಾಯುತ್ತಿರುವ, ಗುಡಿಗೆ ಕೈ ಮುಗಿಯಲಾಗದೆ ಗಡಿಗೆ ದಿನವೂ ಕೈ ಮುಗಿಯುವ, ಪ್ರಾಣ ತೊರೆದು ಪ್ರಾಣ ಉಳಿಸುವ ಭಾರತಾಂಬೆಗಾಗಿ ಮುಡಿಪಾಗಿರುವ ಸಿಪಾಯಿಯ ಬಾಳಿಗೆ ಬೆಳಕಾಗೋಣ, ನಾವು ನೀವು ಬೆಳಕಾಗೋಣ. ಈ ಸುಂದರ ಜಗತ್ತನ್ನು ತನ್ನ ಒಳಗಣ್ಣಿನಿಂದ ನೋಡುವ ಕಣ್ಣಿಲ್ಲದಿದ್ದರೇನೋ.